ನಮ್ಮ ಹೆಮ್ಮೆಯ ಸುನೀತಾ ವಿಲಿಯಮ್ಸ್ ಅವರು 9 ತಿಂಗಳ ಒಂದು ಗಗನಯಾನವನ್ನು ಮುಗಿಸಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಭೂಮಿಗೆ ತಲುಪ್ತಾರೆ. ಇವರ ಈ ಗಗನಯಾನದಿಂದ ಜೀವನದಲ್ಲಿ ನಾವು ಕೂಡ ಬಹಳಷ್ಟು ಸ್ಫೂರ್ತಿಯನ್ನ ಪಡಿಬಹುದು, ಬಹಳಷ್ಟು ಪಾಠಗಳನ್ನ ಕಲಿಬಹುದು. ಇನಿಷಿಯಲಿ ಇವರು ಪ್ಲಾನ್ ಮಾಡಿದ್ದು ಬರೀ 8-8 ದಿನಗಳ ಗಗನಯಾತ್ರೆಯನ್ನ. ಆದ್ರೆ ಅವರು ಹೋದಂತಹ ಬೋಯಿಂಗ್ ಸ್ಟಾರ್ ಲೈನರ್ ಅನ್ನುವಂತಹ ಸ್ಪೇಸ್ ಶಿಪ್ ನಲ್ಲಿ ಮೇಜರ್ ಪ್ರಾಬ್ಲಮ್ ಕಾಣಿಸುತ್ತೆ. ಅದರಲ್ಲಿ ಹೀಲಿಯಂ ಸೋರಿಕೆ ಆಗುತ್ತೆ, ಪ್ರೊಪೆಲ್ಲರ್ಗಳ ಫೇಲ್ಯೂರ್ ಆಗುತ್ತೆ. ಇವರು ಪ್ಲಾನ್ ಮಾಡಿದ್ದು ಬರೀ 8 ದಿನಗಳ ಕಾಲ, ಆದ್ರೆ ಅಲ್ಲಿ ಉಳ್ಕೊಂಡಿದ್ದು ಬರೋಬ್ಬರಿ 9 ತಿಂಗಳು. ಈ ಕಷ್ಟದ ಪರಿಸ್ಥಿತಿ ಬಂದಾಗ್ಲೂ ಕೂಡ ಅವರು ಒಂದು ಪಾಸಿಟಿವ್ ಮೈಂಡ್ ಸೆಟ್ ನ ಇಟ್ಕೊಂತಾರೆ. ಅಂತರಿಕ್ಷದಲ್ಲಿ ಕೃಷಿಯನ್ನ ಮಾಡಿ ಅಲ್ಲಿ ಹೇಗೆ ಸಸಿಯನ್ನ ಬೆಳೆಯೋದು ಅನ್ನೋದನ್ನ ತೋರಿಸ್ಕೊಡ್ತಾರೆ. ಸುಮಾರು 900 ಗಂಟೆಗಳ ಕಾಲ 150ಕ್ಕೂ ಹೆಚ್ಚು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತಾರೆ. 59 ವರ್ಷದ ಸುನೀತಾ ವಿಲಿಯಮ್ಸ್ ಅವರು 62 ಗಂಟೆಗಳ ಕಾಲ ಸ್ಪೇಸ್ ವಾಕ್ ಅನ್ನ ಮಾಡಿ ಒಂದು ದಾಖಲೆ ಬರೀತಾರೆ. ಇದರ ಮೂಲಕ ಸಾಧನೆ ಮಾಡೋದಕ್ಕೆ ವಯಸ್ಸು ಯಾವತ್ತೂ ಕೂಡ ಅಡ್ಡ ಬರೋದಿಲ್ಲ ಅನ್ನೋದನ್ನ ತೋರಿಸ್ಕೊಡ್ತಾರೆ. ಸುನೀತಾ ವಿಲಿಯಮ್ಸ್ ಅವರು ಒಂದು ಭಗವದ್ಗೀತೆಯನ್ನ ಮತ್ತು ಗಣೇಶನ ಮೂರ್ತಿಯನ್ನ ಗಗನಯಾತ್ರೆಗೆ ತಗೊಂಡು ಹೋಗ್ತಾರೆ. ಇದರ ಮೂಲಕ ಭಾರತೀಯ ಮತ್ತು ಸನಾತನ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾರೆ. ಸೊ ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ, ಒಂದು ನೆಗೆಟಿವ್ ಸಿಚುಯೇಷನ್ ಸೃಷ್ಟಿಯಾದಾಗ ಅಲ್ಲಿ ಒಂದು ಪಾಸಿಟಿವ್ ಮೈಂಡ್ ಸೆಟ್ ನ ಇಟ್ಕೊಂಡು ಅದನ್ನ ಪಾಸಿಟಿವ್ ಆಗಿ ಹೇಗೆ ಉಪಯೋಗ ಮಾಡ್ಕೋಬಹುದು ಅನ್ನೋದನ್ನ ಸುನೀತಾ ವಿಲಿಯಮ್ಸ್ ಅವರಿಂದ ನಾವು ಕಲಿಬಹುದು. ಒಂದು ರಿಯಾಲಿಟಿ ಶೋಗೆ ಹೋಗೋದನ್ನೇ ಜೀವನದ ದೊಡ್ಡ ಗುರಿಯನ್ನಾಗಿ ಮಾಡ್ಕೊಂಡಿರುವಂತಹ ಇವತ್ತಿನ ಜನರೇಷನ್ಗೆ ಗಗನಯಾತ್ರೆಗೆ ಹೋಗುವಂತಹ ದೊಡ್ಡ ಕನಸಿನ ಕಾಣುವಂತೆ ಮಾಡಬೇಕಾದ್ರೆ ಸುನೀತಾ ವಿಲಿಯಮ್ಸ್ ಅಂತವರು ಸ್ಫೂರ್ತಿ.